ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಂಜೆ ಬಂದೊಂದು ಮೂರು ಗಂಟೆ ಆಗಿದೆ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮೂರಲ್ಲಿ ಫಸ್ಟ್ನೇದಾಗಿ ಮುಂಗಾರು ಸ್ಟಾರ್ಟ್ ಆಗೈತೆ. ಅದೇನೋ ಗೊತ್ತಿಲ್ಲ, ಎರಡು ಸಿಂಗ್ ಬಿದ್ದು ಹೋಗೋಣ ಹೋಗ್ಬೋದು ಅನ್ಕೊಂಡಿದ್ದೆ, ಆದ್ರೆ ಸರಿಯಾಗಿ ಹೊಡಿತಾ ಇದೆ ನೋಡಿ. ಅಂದ್ರೆ ಫಸ್ಟ್ನೇ ಸರಿನೇ ಸರಿಯಾಗಿ ಹೊಡಿತೈತೆ ಮಳೆ. ಫಸ್ಟ್ನೇ ದಿನನೇ ಬೇಸಿಗೆನಲ್ಲಿ ಮೊದಲೇ ಸ್ಟಾರ್ಟ್ ಆಗಿರೋ ಮುಂಗಾರು ಫಸ್ಟ್ನೇದಾಗಿ ಇವತ್ತೇ. ಇಷ್ಟು ದಿನ ಎಲ್ಲ ಒಣಕೊಂಡೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನೆಲ ಮತ್ತೆ ಹುಲ್ಲುಗಳು ಮರಗಳು ಎಲ್ಲ ಒಣಗೋಗಿತ್ತು. ಅಂತದ್ರಲ್ಲಿ ಇವತ್ತು ಫಸ್ಟ್ನೇದಾಗಿ ಒಳ್ಳೆ ಮಳೆ ಅಂತ ಬೀಳ್ತಾ ಇದೆ, ಸೂಪರ್. ಅಂದ್ರೆ ಅವಾಗ ಒಂದು ಸಿಡ್ಲು ಹೊಡಿತು, ಒಳ್ಳೆ ಸಿಡ್ಲು ಅಂತಾನೆ ಹೇಳ್ಬೋದು, ಸರಿಯಾಗಿ ಹೊಡಿತು. ನಾನೆಲ್ಲೋ ಇಷ್ಟು ಮಾತ್ರ ಬರಲ್ಲ ಅನ್ಕೊಂಡಿದ್ದೆ, ಅಟ್ನಾಗ ಒಳ್ಳೆ ಮಳೆ ಅಂತ ಬೀಳ್ತಾ ಐತೆ ನಮ್ಗೆ ಇವತ್ತು. ನಮ್ ಗುಡಿಸ್ಲ ಮೇಲೆ ಎಷ್ಟ್ ದಿನದಿಂದ ಪಾಪ ಧೂಳೆಲ್ಲ ಕುತ್ಕೊಂಡಿತ್ತು, ನಮ್ ಗುಡಿಸ್ಲು ಕೂಡ ಫುಲ್ ವಾಶ್. ಒಟ್ನಾಗ ದೇವ್ರು ಫಸ್ಟ್ನೇ ಸರಿನೇ ಒಳ್ಳೇದ್ ಮಾಡ್ಬಿಟ್ಟ ನೋಡಿ. ನಾನೆಲ್ಲ ಒಂದ್ ಎರಡ್ ಸಿಂಕ್ ಬೀಳ್ಬೋದು ಓಡೋಗ್ಬೋದು ಅಂತ ಮನೆಯಲ್ಲೇ ಇದ್ದೆ. ನೋಡ್ತಾ ನೋಡ್ತಾ ಜೋರಾಗೋಯ್ತು. ಓಡ್ ಬಂದ್ಬಿಟ್ಟು ಮೇವುಗಳೆಲ್ಲ ಅಲ್ಲೇ ಹಾಕಿದ್ರು, ಎಲ್ಲ ಟಾರ್ಪಾಲ್ ಹಾಕ್ಬಿಟ್ಟು ಇವಾಗ ತಾನೇ ಶೆಟ್ಟಿಗೆ ಬಂದೆ. ಆಲ್ಮೋಸ್ಟ್ ನಿಂದೇ ಹೋಗ್ಬಿಟ್ಟೆ ಆ ಟಾರ್ಪಲ್ ಎಲ್ಲ ಹಾಕಸಕ್ನೆ. ನೆಂದ್ರು ಪರವಾಗಿಲ್ಲ, ಏನಂದ್ರೆ ಒಳ್ಳೆ ಖುಷಿ ಅಂತಾನೆ ಹೇಳ್ಬೋದು. ಮೊದಲನೇ ಸರಿಗೆ ಒಳ್ಳೆ ಮಳೆ ಬೀಳ್ತೈತೆ ಜೋರಾಗಿ. ಇಷ್ಟ್ ಮಾತ್ರ ಮಳೆ ಬಿದ್ಬಿಟ್ರೆ ಸಾಕಪ್ಪ, ಎಲ್ಲಾ ರೈತರಿಗೂ ಖುಷಿನೇ. ಮತ್ತೆ ಆ ಪ್ರಾಣಿಗಳಿಗಂತೂ ತುಂಬಾನೇ ಖುಷಿ. ಯಾಕಂತ ಹೇಳಿದ್ರೆ ಬಾಯಿ ತುಂಬಾ ಹೋಗಿ ಮೇವು ಸಿಗುತ್ತಲ್ವಾ, ಅದಕ್ಕೋಸ್ಕರ. ಇಷ್ಟ್ ದಿನದಿಂದ ಈ ಬಿಸಿನಾಗಿದ್ದು ಇದು ಇದು ಬೇಜಾರಾಗೋಗಿತ್ತು. ಇವತ್ತು ಬಿಸಿ ಕಡಿಮೆ ಆಗುತ್ತೆ, ತಣ್ಣಗಿರುತ್ತೆ. ವಾವ್, ಬರ್ಲಿ ಬರ್ಲಿ ಬರ್ಲಿ, ಇನ್ನ ಬರ್ಲಿ ಜೋರಾಗಿ. ಫಸ್ಟ್ನೇ ಸರಿನೇ ಎತ್ಕೊಂಡಿ ಸಾಕ್ನೆ ಒಳ್ಳೆ ಮಳೆ ಬೀಳ್ತಾ ಇತ್ತು. ಹಾಗೆ ನಿಮ್ಮೂರಲ್ಲಿ ಎಲ್ಲಾದ್ರೂ ಮಳೆ ಬಿದ್ದಿದ್ಯಾ ಅಂತ ಬಿದ್ದಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಮ್ ಸೊರೆ ಗಿಡಕ್ಕಂತೂ ಹಬ್ಬನೋ ಹಬ್ಬ ನಮ್ ಸೊರೆ ಗಿಡ ತೋಟಕ್ಕೆ. ಯಾಕಂದ್ರೆ ಪಾಪ ಹುಟ್ಟಾಗಿಂದ ಬಿಸಿನಾಗೆ ಬೆಂದು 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 ಈ ಮಟ್ಟಕ್ಕೆ ಬೆಳ್ದಿತ್ತು. ಇನ್ಮೇಲೆ ನೋಡಿ ಸೊರೆಕಾಯಿ ಅಂಬುಗಳು ನೂರಲ್ಲಿ ಹೋಗುತ್ತೆ, ಮೂರ್ ದಿನಕ್ಕೆಲ್ಲ ಚಪ್ರ ಕಂಬಿದ ಮೇಲೆ ಇರುತ್ತೆ. ಯಾಕಂದ್ರೆ ಫುಲ್ ಖುಷಿ ಇವತ್ತು ನಮ್ಮ ಸೊರೆ ಗಿಡ. ಪ್ರತಿಯೊಂದು ಬೆಳೆ ಕೂಡ ಅಷ್ಟೇ, ಪ್ರತಿಯೊಂದು ಬೆಳೆಗೂ ಕೂಡ ತುಂಬಾನೇ ಖುಷಿ ಇವತ್ತು.
ವಾವ್, ಸೂಪರ್ ಆಗೈತೆ. ನೀರ್ ಕಟ್ಟಷ್ಟು ಮಾತ್ರ ಮಳೆ ಬಿದ್ದೇ ಬಿಡ್ತು ನಮ್ ಕಡೆ. ಓಕೆ, ಇನ್ನ ಬೀಳ್ಲಿ ಇನ್ನ ಬೀಳ್ಲಿ, ಎಷ್ಟು ಬಿದ್ರು ಕೂಡ ಇವತ್ತು ನೀರ್ ಆಚೆ ಕಡೆ ಅಂತೂ ಹೋಗಲ್ಲ ತೋಟದಿಂದ. ಯಾಕಂತ ಹೇಳಿದ್ರೆ ಒಣಗಿ ಒಣಗಿ ಒಣಗೋಗ್ಬಿಟ್ಟೈತೆ ಭೂಮಿಗಳು. ಇವತ್ತು ಸಖತ್ತಾಗಿ ನೀರ್ ಕುಡಿತೈತೆ. ವಾವ್, ಆರ್ಭಟ ಮಾಡ್ಕೊಂಡ್ ಮಾಡ್ಕೊಂಡ್ ಬೀಳ್ತಾ ಐತೆ ಸಿಡ್ಲು. ಏ ಭೀಮಾ, ಏನ್ ಎಷ್ಟು ಹೊಡಿತೈತೆನಾ? ಪಾಪ ನಮ್ ಭೀಮನ್ಗೆ ಎಷ್ಟು ಹೊಡಿತಾರಂಗೈತೆ, ಆದ್ರೂ ಅವ್ನು ನೆನಿತಾ ಇಲ್ಲ. ಟಾರ್ಪಲ್ ಅಡ್ಡ ಐತೆ. ಇಷ್ಟ ದಿನ ಮಳೆ ಇರ್ಲಿಲ್ಲ ಅನ್ಬಿಟ್ಟು ಆ ಕಡೆ ಟಾರ್ಪಲ್ ಸ್ವಲ್ಪ ಅರ್ಧೋಗಿತ್ತು, ಆದ್ರೂ ಕೂಡ ಏನು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಪಾಪ ನಮ್ ಭೀಮ ನೆನಿತಾ ಇದ್ದಾನೆ. ಏ ನೆನೆಯೋ ಪರವಾಗಿಲ್ಲ, ವರ್ಷದ ಮೊದ್ಲು ಮಳೆ ಇವತ್ತು, ತಣ್ಣಗೈತಲ್ಲ ಇವತ್ತು. ಓಹ್, ಗಾಳಿ ಮಳೆ ಎರಡ ಒಂದೇ ಸಮ. ಒಡ್ಡಿ ಮಗ ಒಡ್ಡಿ ಮಗ ಅಂತ ಹೊಡಿತಾ ಐತೆ. ನಡೀತಾನೆ ಇದೆ ಮಳೆ, ಇನ್ನ ಬೀಳ್ತಾ ಇದೆ. ಒಟ್ನಾಗ ಯಾವ ದೇವ್ರ ಕಂಡೇತ್ ನೋಡೋದ್ ಗೊತ್ತಿಲ್ಲ, ಒಳ್ಳೆ ಮಳೆ ಮೊದ್ಲೇ ಬಾರಿಗೆ. ಇದೇ ರೀತಿ ಎಲ್ಲಾ ಕಡೆ ಬೀಳ್ಲಿ, ಎಲ್ಲಾ ರೈತರಿಗೂ ಒಳ್ಳೇದಾಗ್ಲಿ. ಈ ವರ್ಷ ಮಳೆ ಸೂಪರ್ ಆಗಿ ಬೀಳ್ಲಿ ಅಂತಾನೆ ಕೇಳ್ಕೊಬೇಕು. ಅಂದ್ರೆ ಹೋದ್ ಸರಿ ಅಷ್ಟು ಮಳೆ ಇರ್ಲಿಲ್ಲ, ಮಳೆ ಏನೋ ಬಿದ್ದಿತ್ತು, ಆದ್ರೆ ಅಂತ ಜೋರ್ ಮಳೆ ಇರ್ಲಿಲ್ಲ. ಜಡಿ ಇದ್ರೆ ಯಾವ ಕೆರೆಗಳಿಗೂ ಕುಂಟೆಗಳಿಗೂ ನೀರೇ ಬಂದಿರ್ಲಿಲ್ಲ. ಈ ಸರಿ ಆದ್ರೂ ಒಳ್ಳೆ ಮಳೆ ಬಿದ್ದು ಕೆರೆ ಕುಂಟೆ ಎಲ್ಲ ಕಟ್ಟೆ ಹೊಡಿಬೇಕು, ಆ ತರ ಮಳೆ ಬೀಳ್ಬೇಕು. ನಮ್ಮ ಕುರಿಗಳು ನೋಡ್ರಿ ಎಲ್ಲ ಗುಡ್ರಸ್ಕೊಬಿಟ್ಟವ್ರೆ. ಅಂದ್ರೆ ಅವಾಗೇನ್ ನೆನೆಯೋದಿಲ್ಲ, ಆದ್ರೂ ಎಲ್ಲ ಮಳೆ ಬೀಳ್ತಾ ಇದೆಯಲ್ಲ ನೋಡಿ, ಎಲ್ಲ ಒಟ್ಟಿಗೆ ಸೇರ್ಬಿಟ್ಟವ್ರೆ. ಅದಕ್ಕೆ ಕಣ್ರಿ ಹೇಳೋದು, ಒಗ್ಗಟ್ಟಿನಲ್ಲಿ ಬಲವಿದೆ. ಈ ರೀತಿಯಾಗಿ ಒಗ್ಗಟ್ಟಾಗಿ ಸೇರ್ಕೊಬಿಟ್ರೆ ಚಳಿ ಇರೋದಿಲ್ಲ ಅಲ್ವಾ? ಅದಕ್ಕೆ ಅವರೆಲ್ಲ ಒಂದೇ ಗುಡ್ಡೆ ಸೇರ್ಬಿಟ್ಟಿದ್ದಾರೆ ನೋಡಿ. ಅದಕ್ಕೆ ಹೇಳೋದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಅಲ್ವಾ? ಇಷ್ಟೇ ಅಲ್ಲ, ಏನಂದ್ರೆ ರಾತ್ರಿ ಹೊತ್ತು ಕೂಡ ಅಷ್ಟೇ ಇದೇ ರೀತಿಯಾಗಿ ಅವ್ರು ಗುಡ್ಡೆ ಹಾಕೊಂಡ್ ಮಲ್ಗೋದು. ಇಷ್ಟೆಲ್ಲ ಇಸ್ರಾಮಕ್ ಜಾಗ ಇರುತ್ತೆ, ಆದ್ರೂ ಕೂಡ ಆ ಕಡೆ ಒಬ್ರು ಈ ಕಡೆ ಒಬ್ರು ಮಲ್ಗಲ್ಲ, ಎಲ್ಲ ಒಟ್ಟಿಗೆನೆ ಮಲಗ್ತಾರ ಪಾಪ. ಅಲ್ಲೇನೋ ಪುಟಾಣಿ ಕುರಿಮರಿಗಳ. ಓಕೆ, ಇನ್ನ ಬೀಳ್ತಾ ಇದೆ, ಬೀಳ್ಲಿ ಬೀಳ್ಲಿ ಬೀಳ್ಲಿ, ಇವತ್ತೆಲ್ಲ ಬೀಳ್ಲಿ, ಏನು ತೊಂದರೆ ಇಲ್ಲ. ಯಾವ ಕೆಲಸ ಎಲ್ಲಾನು ಹಾಳಾಗೋಗ್ಲಿ, ಒಟ್ನಾಗ್ ಮಳೆ ಬೀಳ್ಲಿ.
ಓಕೆ, ಗಾಳಿ ಕೂಡ ಕಡಿಮೆ ಆಯ್ತು, ಮಳೆ ಬೀಳ್ತಾನೇ ಇದೆ. ಬೀಳ್ಲಿ ಬೀಳ್ಲಿ. ಓ <laughs> ಏನ್ ಸಿಡ್ಲು ಗುರು ಇದು, ಮೂರನೇ ಸಿಡ್ಲು. ಇನ್ನ ಜೋರಾಗುತ್ತೆ ಮಳೆ. ಈ ರೀತಿಯಾಗಿ ಸಿಡ್ಲು ಬಂದ್ರೆ ಮನೆಯಿಂದ ಆಚೆ ಕುಡ್ಗೋಲು ಅಥವಾ ಕಬ್ಬಣನೋ ಏನಾದ್ರೂ ಹಾಕೋರು. ನಮ್ ಕಡೆ ಹಾಕ್ತಾರೆ, ನಿಮ್ ಕಡೆ ಹಾಕ್ತಿ ಹಾಕ್ತಾರೆ ಅಂದ್ರೆ ದಯವಿಟ್ಟು ನಮ್ಮ ಕಣ್ಣು ಮನಸ್ಸಲ್ಲಿ ಕಮೆಂಟ್ ಮಾಡಿ. ನಮ್ ಕಡೆ ಏನಂದ್ರೆ ಸಿಡ್ಲು ಹೊಡೆದ್ರೆ ಈ ತರ ಮನೆಯಿಂದ ಆಚೆ ಒಂದು ಕಬ್ಬಣ ಏನಾನ ಹಾಕ್ತಾರೆ. ಸುಮಾರು ಫ್ರೆಂಡ್ಸ್ ಒನ್ ಅವರ್ ಆಯ್ತು ಮಳೆ ಶುರುವಾಗಿ, ಇನ್ನ ಮಳೆ ಕಡಿಮೆನೇ ಆಗಿಲ್ಲ, ಇನ್ನ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾನೆ ಐತೆ ನೋಡಿ. ಮಳೆ ಸ್ಟಾರ್ಟ್ ಆದಾಗಿಂದ ಇನ್ನ ಜಾಸ್ತಿ ಆಗ್ತಾ ಐತೆ. ಇವಾಗ ನೀರುಗಳೆಲ್ಲ ಇವಾಗ ತಾನೇ ಹರಿಯಕ್ ಸ್ಟಾರ್ಟ್ ಆಗ್ತಾ ಇದೆ. ಸುಮಾರು ಒನ್ ಅವರ್ ಆಯ್ತು, ಇನ್ನ ಬೀಳ್ತಾನೆ ಇದೆ. ಓಕೆ ಓಕೆ, ಬೀಳ್ಲಿ ಬೀಳ್ಲಿ, ಒನ್ ಅವರ್ ಅಲ್ಲ ರಾತ್ರಿ ಎಲ್ಲ ಬೀಳ್ಲಿ, ಪರವಾಗಿಲ್ಲ, ಏನು ಬೇಜಾರು ಮಾಡ್ಕೊಳೋದೇನು ವಿಷಯ ಇಲ್ಲ. ಒಟ್ನಾಗ ಭೂಮಿ ಅಂತೂ ಕ್ಲೀನಾಗಿ ತಂಪು ಮಾಡಕ್ ಬಿಡ್ತು ಫಸ್ಟ್ನೇ ಮಳೆನೆ. ಏನಪ್ಪ ಈ ಲೊಕೇಶನ್ ಬಿಟ್ರೆ ಏನು ತೋರಿಸ್ತಾ ಇಲ್ಲಲ್ಲ ಇವನು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಆಚೆ ಕಡೆ ಹೋಗಕ್ಕಾಗಲ್ಲ, ಕೊಡೆ ಬೇರೆ ಇಲ್ಲ, ಛತ್ರಿ. ಅದಕ್ಕೋಸ್ಕರ ನಮ್ಮ ಕುರಿಗಳ ಶೆಡ್ಡಲ್ಲೇ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಮತ್ತೆ ಮಾರನೇ ದಿನ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ನಿನ್ನೆ ಸಂಜೆ ಕಂಟಿನ್ಯೂ ಮಾಡ್ಬೋದಿತ್ತು, ಆದರೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ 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 ಬೆಳಗ್ಗೆ ಅಂದರೆ ಮಧ್ಯಾಹ್ನ ಮೂರು ಗಂಟೆ ಸ್ಟಾರ್ಟ್ ಆಗಿದ್ದು, ನೈಟ್ ಒಂದು ಏಳು ಗಂಟೆ ಎಂಟು ಗಂಟೆವರೆಗೂ ಕೂಡ ಮಳೆ ಬಿದ್ದುಕೊಂಡೇ ಇತ್ತು ಸರ್ವೆ ಸರ್ವೆ. ಅದಕ್ಕೋಸ್ಕರ ಮಾಡೋಕ್ಕೆ ಆಗಲೇ ಇಲ್ಲ, ಯಾಕಂದರೆ ನಮ್ಮ ಕ್ಯಾಮ್ರಾ ಎಲ್ಲ ನಿಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಇವತ್ತು ಮಾರನೇ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಮಳೆಯಲ್ಲೇ ನಿಂತ್ಕೊಂಡು ಮನೆಗೆ ಹೋಗಿದ್ದಾಯಿತು, ನೋಡಿದೆ ನೋಡಿದಷ್ಟು ನೋಡಿದೆ, ಆದರೆ ಮಳೆ ನಿಲ್ಲ ಒಂದು ಮಟ್ಟ ಇಲ್ಲ ಅಂತ ಅಂದ್ಬಿಟ್ಟು ಮತ್ತು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಮನೆಗೆ ಹೋಗಿ ಅದಾದಮೇಲೆ ಮಾರನೇ ದಿನ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿರೋ ವಿಷಯ ಅಂತಲೇ ಹೇಳ್ಬೋದು. ಅದು ವರ್ಷದಲ್ಲಿ ಮೊದಲನೇ ಬಾರಿಗೆ ಒಳ್ಳೆ ಮಳೆ ಅಂತ ಬಿತ್ತು, ಚೆನ್ನಾಗಿ ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಅಂತ ನಾಯಿ ಹೊಡ್ದಂಗೆ ಹೊಡೀತು. ಇವತ್ತು ನೋಡಿ ನಮ್ಮ ತೋಟ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಏನಂದರೆ ಇವತ್ತೆಲ್ಲ ನಮ್ಮ ಸೊರೆಗಿಡ ನೆಗಿತಾ ಇದೆ. ಇಷ್ಟೊತ್ತಿಗೆಲ್ಲ ಸ್ವಲ್ಪ ಬಾಡ್ಕೊಬಿಡೋದು, ಯಾಕಂದರೆ ಸೆಳರೆ ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರು. ಎಷ್ಟೇ ನಾವು ಕೆಳಗಡೆ ನೀರು ಬಿಟ್ಟು ತ್ಯಾಮ ಆದರೂ ಸಹಿತ ಅದ್ರ ಗಿಡಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಪಾಪ, ಅದಕ್ಕೆ ಸಾಲ್ತಾ ಇರಲಿಲ್ಲ. ಅದಕ್ಕೋಸ್ಕರ ಒಳ್ಳೆ ಮಳೆ ಬಿದ್ದಿರೋದು ಇವತ್ತು ನೋಡಿ ನಮ್ಮ ಸೊರೆ ಗಿಡ ಎಲ್ಲ ತೋಟಗಳೆಲ್ಲ ನೆಗಿತಾ ಇದ್ದಾವೆ ಅಲ್ವಾ. ಓಕೆ, ಇವತ್ತು ಕೂಡ ಮೋಡ ಕಡೆದ ವಾತಾವರಣ ಇದೆ.
ಇವತ್ತು ಮಳೆ ಬಂದು ಬರ್ಬೋದು, ಹೇಳೋಕ್ಕಾಗಲ್ಲ. ಏನಂದರೆ ನಿನ್ನೆ ಮಳೆ ಬಿದ್ದಿರೋದೆಲ್ಲ ಭೂಮಿ ಸಖತ್ತಾಗಿ ಕುಡ್ದಿದೆ. ಇವತ್ತು ಮಳೆ ಬಿದ್ದಿದ್ರೆ ಇವತ್ತು ಮಳೆ ಬಿದ್ದರೆ ನೀರುಗಳೆಲ್ಲ ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇರುತ್ತೆ, ಹಳ್ಳ ಕೊಳ್ಳುಗಳಿಗೆಲ್ಲ ನೀರು ತುಂಬುತ್ತೆ. ಓಕೆ, ಈ ವರ್ಷ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ. ಅಂದರೆ ಯುಗಾದಿಗೆ ಮುಂಚೆನೇ ಮಳೆ ಬಂದ್ಬಿಡ್ತು ಈ ಸರಿ. ಪ್ರತಿಯೊಬ್ಬರಿಗೂ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ಒಳ್ಳೇದಾಗಲಿ ಅಂತಲೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಪ್ರಾಣಿಗಳಿಗೂ ಕೂಡ ಅಷ್ಟೇ, ಈ ರೀತಿಯಾಗಿ ವಾರಕ್ಕೊಂದೊಂದು ಮಳೆ ಬೀಳ್ತಾ ಇದ್ದರೆ ಜೀವದಾನಿಗಳಿಗೆಲ್ಲ ಮೇವು ಸಿಗುತ್ತೆ. ಪಾಪ ಹಸುಗಳಿಗೆ, ದನ ಕರುಗಳಿಗೆ, ಕುರಿ ಮೇಕೆಗಳಿಗೆಲ್ಲ ಪ್ರತಿಯೊಂದಕ್ಕೂ ಮೇವು ಸಿಗುತ್ತೆ. ಇವಾಗ ಏನಂದರೆ ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರ, ಎಲ್ಲ ಕಡೆ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ, ಹುಲ್ಲಿಲ್ಲ ಪಾಪ ಅವುಗಳಿಗೆ. ಈ ರೀತಿಯಾಗಿ ವಾರಕ್ಕೊಂದೊಂದು ಮಳೆ ಬೀಳ್ತಾ ಇದ್ರೆ ಇನ್ನೇನು ಮೇವು ಬಂದೇ ಬಿಡುತ್ತೆ. ಅವು ಬಡಕ ಪಾಪ ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರುತ್ತೆ. ಅಂದರೆ ನಾವು ಜನಗಳು ಮಳೆ ಒಂದು ಹತ್ತು ವರ್ಷ ಮಳೆ ಇಲ್ಲಾಂದ್ರೂ ಕೂಡ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಕಳೀತೀವಿ, ಹೊಟ್ಟೆ ತುಂಬಿಸ್ಕೊತೀವಿ. ಆದರೆ ಪ್ರಾಣಿಗಳು ಪಾಪ ಅವುಗಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಮಳೆ ಬೇಕೇ ಬೇಕು. ವಾರಕ್ಕೊಂದೊಂದು ಈ ಥರ ಮಳೆ ಬೀಳ್ತಾ ಇದ್ರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಓಕೆ, ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ರೈತರೆಲ್ಲ ಸು ಫುಲ್ಲು ಖುಷಿಯಾಗಿದ್ದಾರೆ. ಅಂದರೆ ಚಿನ್ನ ಸಿಕ್ಕಿದ್ರು ಕೂಡ ಮೇಲಿಂದ ಚಿನ್ನ ಬಿದ್ದರೂ ಸಹಿತ ರೈತ ಖುಷಿ ಪಡ್ತಾನೋ ಇಲ್ಲೋ ಗೊತ್ತಿಲ್ಲ. ಆದರೆ ಮಳೆ ಬಿದ್ದರೆ ರೈತ ಖುಷಿ ಪಡೋಷ್ಟು ಇನ್ನೊಬ್ರು ಯಾರು ಕೂಡ ಖುಷಿ ಪಡಲ್ಲ, ಅಷ್ಟು ಖುಷಿ ಪಡ್ತೀವಿ ನಾವು. ನಮಗಂತೂ ಒಳ್ಳೆ ವಿಷಯನೇ ಮತ್ತು ಒಳ್ಳೆ ಫುಲ್ ಖುಷಿ ನಮಗೆ ಒಳ್ಳೆ ಮಳೆ ಬಿತ್ತು ಅಂತ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.